Welcome back to my channel. ಈ ದಿನ ಪ್ರತಿಯೊಬ್ಬರಿಗೂ ಉಪಯೋಗ ಆಗುತ್ತೆ ಸ್ನೇಹಿತರೆ ಈ ಒಂದು ಪರಿಹಾರ. ಯಾಕಂದರೆ ಎಲ್ಲರೂ ಅಷ್ಟೇ ಈ ಜೀವನ ಶೈಲಿಯಲ್ಲಿ ಸಾಲ ಮಾಡಿಕೊಂಡೇ ಇರ್ತಾರೆ. ಅದು ಸಿಕ್ಕಾಪಟ್ಟೆ ಮಾಡ್ಕೊಂಡು ಬಿಟ್ಟಿರ್ತೀವಿ. ಮನೆ ಕಟ್ಟೋದಕ್ಕಾಗಿರಬಹುದು ಅಥವಾ ಮಕ್ಕಳ ಫೀಸ್ಗೆ, ಮನೆ ಬಾಡಿಗೆ, ಲೀಸು, ಈ ಥರ ಹಲವಾರು ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ದಾಗ ನಾವು ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತೀವಿ. ಕೆಲಸಕ್ಕೆ ಸರಿಯಾಗಿ ಹೋಗ್ತಾ ಇರಲ್ಲ, ಸಾಲಗಳು ತೀರಿಸೋ ಮಾರ್ಗ ಗೊತ್ತಿರಲ್ಲ. ಈ ರೀತಿ ಸಾಲನ ಯಾವ ಥರ ತೀರಿಸಬೇಕು ಅನ್ನೋದಕ್ಕೆ ಖಚಿತವಾಗಿ ಸಾಲ ತೀರೇ ತೀರುತ್ತೆ. ನಂಬಿಕೆ ಇಟ್ಟು ನೀವು ಈ ಒಂದು ಪರಿಹಾರನ ಮಾಡಿಕೊಂಡಾಗ. ಈ ಪರಿಹಾರ ಬಂದು ಶುಕ್ರವಾರದ ಸಮಯ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ನೀವು ಈ ದೀಪಾರಾಧನೆ ಮಾಡ್ಕೊಳ್ಬಹುದು. ಏನಾದರೂ ನೀವು ಇಷ್ಟು ಸಾಲ ಇದೆ ಅನ್ನೋದಾದರೆ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ, ಇಷ್ಟು ವಾರಗಳು ನಾನು ಕಂಟಿನ್ಯೂ ಮಾಡೇ ಮಾಡ್ತೀನಿ ಈ ಒಂದು ದೀಪಾರಾಧನೆ ಅಂತಂದ್ಬಿಟ್ಟು. ನಿಮ್ಮ ಇಷ್ಟ ದೇವರಾಗಿರಬಹುದು ಅಥವಾ ನಿಮ್ಮ ಮನೆ ದೇವರಾಗಿರಬಹುದು ಅಥವಾ ಮಹಾಲಕ್ಷ್ಮಿಗೆ ನೀವು ಈ ದೀಪಾರಾಧನೆ ಮಾಡೋದಕ್ಕೆ ಸಂಕಲ್ಪ ಮಾಡ್ಕೊಳ್ಳಿ. ಮೊದಲಿಗೆ ನಮಗೆ ಒಂದು ಹಿತ್ತಾಳೆ ಪ್ಲೇಟ್ ಬೇಕಾಗುತ್ತೆ. ನೀವು ಚಿಕ್ಕದೇ ತಗೊಳ್ಳಿ, ದೇವ್ರ ಮನೆಯಲ್ಲಿದ್ದರೆ. ಈ ಥರ ಹಿತ್ತಾಳೆ ಪ್ಲೇಟ್ ಇಲ್ಲ ನಮ್ಮ ಮನೆಯಲ್ಲಿ ಅಂದರೆ ನೀವು ಅಡಿಕೆ ಪ್ಲೇಟ್ ಕೂಡ ಯೂಸ್ ಮಾಡಬಹುದು. ಕಲ್ಲುಪ್ಪು ಹೊಸದಾಗಿ ತೆಗೆದುಕೊಂಡು ಬನ್ನಿ ಸ್ನೇಹಿತರೆ. ಈ ಪರಿಹಾರಕ್ಕೆ ನಾವು ಐದು ವಾರ ಮಾಡ್ತೀವಿ ಮಾಡ್ತೀವಿ ಒಂಬತ್ತು ವಾರ ಮಾಡ್ತೀವಿ ಅನ್ನೋದಾದರೆ ಹೊಸದಾಗೆ ತಗೊಂಡು ಬನ್ನಿ. ಯಾಕಂದರೆ ಆ ದಿನ ಹೊಸದಾಗಿ ನೀವು ತಗೊಂಡು ಬಂದು ದೀಪಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲ ನೀವು ಅಡುಗೆಗೆ ಬಳಸ್ಕೊಳ್ಬಹುದು, ಆದರೆ ವೇಸ್ಟ್ ಆಗಲ್ಲ. ಅದಕ್ಕೋಸ್ಕರ ಹೊಸದಾಗಿ ತಗೊಂಡು ಬಂದು ಸ್ವಲ್ಪ ನೀವು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ಇಡಿಯಷ್ಟಾದ್ರೂ ನೀವು ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕುಂಕುಮ ಹಾಕಿ ಆಮೇಲೆ ನೀವು ಇದಕ್ಕೆ ಒಂದು ಮಣ್ಣಿನ ದೀಪ ತಗೊಳ್ಳಿ ಸ್ನೇಹಿತರೆ. ಈ ಸಂಕಲ್ಪಗಳು ಮಾಡಿಕೊಂಡು ನಾವು ದೀಪಾರಾಧನೆ ಮಾಡೋದು ಅಂದರೆ ಐಶ್ವರ್ಯ ದೀಪ, ನಮ್ಮ ಕಷ್ಟಗಳೆಲ್ಲ ತೀರೋಗುತ್ತೆ. ಒಂದು ಮಣ್ಣಿನ ದೀಪ ತಗೊಂಡು ಅದಕ್ಕೂ ಕೂಡ ನೀವು ಅರಿಶಿನ ಕುಂಕುಮ ಹಚ್ಚಿ ಹಚ್ಚಿ ರೆಡಿ ಮಾಡ್ಕೊಳ್ಬಹುದು. ಒಂದು ಇನ್ನೊಂದು ಪ್ಲೇಟ್ ತಗೊಂಡು ಮೊದಲು ನಾವು ಹಿತ್ತಾಳೆ ಪ್ಲೇಟ್ ಮೇಲೆ ಕಲ್ಲುಪ್ಪು ಹಾಕಿದ್ದೀವಿ, ಅದ್ರ ಮೇಲೆ ಒಂದು ಪ್ಲೇಟ್ ಇಡಬೇಕು. ಆ ಪ್ಲೇಟ್ ಮೇಲೆ ನೋಡಿ ನೀವು ಅಕ್ಕಿನ ಹಾಕಬೇಕು. ಅಕ್ಕಿ ಹಾಕ್ಬಿಟ್ಟು ಆಮೇಲೆ ಒಂದೊಂದು ರೂಪಾಯಿ ಕಾಯಿನೋ ಐದು ರೂಪಾಯಿ ಕಾಯಿನೋ ಯಾವುದಿದ್ರೂ ನೀವು ಒಂದು ಮೂರು ಹಾಕ್ಕೊಳ್ಬಹುದು. ಹಾಗೆ ಕವಡೆಗಳು, ಕವಡೆ ತುಂಬ ಇಷ್ಟ ಲಕ್ಷ್ಮೀದೇವಿಗೆ. ಕವಡೆ ಹಾಗೂ ಗೋಮತಿ ಚಕ್ರ ಇದು ಯಾವುದೂ ಇದ್ದರೆ ನೀವು ಹಾಕ್ಕೊಳ್ಬಹುದು. ಇದು ಯಾವುದು ನಮ್ಮ ಮನೆಯಲ್ಲಿ ಇಲ್ಲ ಅಂದರೆ ನೀವು ಒಂದು ರೂಪಾಯಿ ಐದು ರೂಪಾಯಿ ಕಾಯಿನು ಹಾಕ್ಕೊಳ್ಬಹುದು. ನಾನು ಇಲ್ಲಿ ಮೂರು ಥರ ತೋರಿಸಿದ್ದೀನಿ, ಕವಡೆ ತೋರಿಸಿದ್ದೀನಿ, ಕಾಸು ತೋರಿಸಿದ್ದೀನಿ, ಹಾಗೆ ನೀವು ಗೋಮತಿ ಚಕ್ರ ಕೂಡ ಹಾಕ್ಕೊಳ್ಬಹುದು. ಗೋಮತಿ ಚಕ್ರನೂ ತೋರಿಸಿದ್ದೀನಿ. ಇದು ಯಾವುದು ಇಲ್ಲ ಅಂದರೆ ನೀವು ಬರೀ ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನು ಹಾಕಬಹುದು. ಹಾಕ್ಬಿಟ್ಟು ನೋಡಿ ಒಂದು ದೀಪ ಹಚ್ಚಬೇಕಾಗುತ್ತೆ. ತುಪ್ಪದ ದೀಪ ಸಾಧ್ಯವಾದಷ್ಟು ಹಚ್ಚಿ ಸ್ನೇಹಿತರೆ. ಯಾಕಂದರೆ ತುಪ್ಪದ ದೀಪ ಅನ್ನೋದು ನಮ್ಮ ಸಾಲಗಳು, ನಮ್ಮ ಕಠಿಣ ಸಮಸ್ಯೆಗಳನ್ನು ತೀರಿಸುವ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ತುಂಬ ಶಾಂತವಾಗಿರುತ್ತೆ ಈ ದೀಪಾರಾಧನೆ. ನೀವು ಹಾಗೆ ಹೂವಿನ ಅಲಂಕಾರ ಮಾಡಿ ಮಾಡ್ಕೊಳ್ಬಹುದು. ಈ ಪರಿಹಾರ ಬಂದು ನೀವು ಈ ದೀಪ ಹಚ್ಚೋದು ರಾತ್ರಿ ಹಚ್ಚಬೇಕಾಗುತ್ತೆ. ಅಂದರೆ ಸಂಜೆ ಏಳು ಗಂಟೆ ಮೇಲೆ ಮಾಡ್ಕೊಳ್ಳಿ ಈ ಪರಿಹಾರನ. ಈ ದೀಪಾರಾಧನೆ ಮಾಡುವಾಗ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜು ತಿನ್ನಬಾರ್ದು. ಆ ದಿನ ಮಾತ್ರ ಶುಕ್ರವಾರ ಮಾಡ್ತೀವಲ್ವ, ಶುಕ್ರವಾರ ತಿನ್ನಲೇಬಾರ್ದು. ಆಮೇಲೆ ನೀವು ಮತ್ತು ಪೀರಿಯಡ್ಸ್ ಆಗಿದ್ದರೆ ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು ಸ್ನೇಹಿತರೆ. ಇದು ಮಾಡಿದ್ಮೇಲೆ ಮಾರನೇ ದಿನ ನೀವು ಈ ಉಪ್ಪನ್ನು ತೆಗೆದುಬಿಟ್ಟು ನೀರಲ್ಲಿ ಕ ಕರಗಿಸ್ಬಿಡಿ. ಫಸ್ಟು ಮೊದಲೇ ಕರಗಿಸ್ಬಿಟ್ಟು ಆಮೇಲೆ ಸಿಂಕಲ್ಲಾದರೂ ಹಾಕಿಬಿಡಿ. ಈ ರೀತಿ ಪ್ರತಿ ವಾರನೂ ಮಾಡಿ. ಅಕ್ಕಿ ಬಂದು ನೀವು ನಿಮ್ಮ ಮನೆಯಲ್ಲಿ ಪಾಯಸ ಮಾಡಿ ಸ್ನೇಹಿತರೆ. ನಿಮ್ಮ ಮನೆಯವರೆಲ್ಲ ಅದನ್ನು ಪ್ರಸಾದದ ರೂಪದಲ್ಲೇ ಸೇವನೆ ಮಾಡಿ. ನೀವು ಇಷ್ಟು ವಾರ ಮಾಡ್ತೀವಿ ಅಂತಂದ್ಬಿಟ್ಟು ಈ ದೀಪನ ಹಚ್ಚಿ ಒಂದು ವಾರ ಎರಡು ವಾರದರಲ್ಲೇ ನಿಮಗೆ ಅದರ ಪ್ರಭಾವ ಏನು ಅನ್ನೋದು ಗೊತ್ತಾಗುತ್ತೆ, ಒಂದು ರಿಸಲ್ಟು ಗೊತ್ತಾಗ್ತಾ ಹೋಗುತ್ತೆ. ತುಂಬ ಶ್ರದ್ಧಾ ಭಕ್ತಿಯಿಂದ ನಿಷ್ಠೆಯಿಂದ ನಾವು ಈ ದೀಪಾರಾಧನೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಒಲಿದು ನಮ್ಮ ಕಷ್ಟಗಳನ್ನೆಲ್ಲ ತೀರಿಸುವಷ್ಟು ಮಾರ್ಗಗಳನ್ನ ನಮಗೆ ತಾಯಿ ತೋರಿಸ್ಕೊಡ್ತಾಳೆ ಸ್ನೇಹಿತರೆ. ತುಂಬ ಉತ್ತಮವಾದ ದೀಪಾರಾಧನೆ. ಇದನ್ನು ತಪ್ಪದೆ ನಂಬಿಕೆ ಇಟ್ಟು ನೀವು ಮಾಡಿಕೊಂಡಿದ್ದೆ ಆದರೆ ಎಷ್ಟೇ ಸಾಲಗಳಿದ್ರೂ ಸಾಲಗಳು ನೀವು ತೀರಿಸೇ ತೀರಿಸ್ತೀರಾ. ಅಷ್ಟು ಶಕ್ತಿದಾಯಕವಾದ ಒಂದು ದೀಪ. ಹಾಗೆ ಬರೀ ಸಾಲಗಳು ಅಂತ ಅಲ್ಲ ಸ್ನೇಹಿತರೆ, ಮನೆಯಲ್ಲಿ ತುಂಬ ಕಿರಿಕಿರಿ, ಆರೋಗ್ಯ ಸಮಸ್ಯೆ, ತುಂಬ ಜಗಳ ಮಾಡ್ತಾ ಇರ್ತೀವಿ. ಇದೆಲ್ಲ ನಾವು ಎಲ್ಲದಕ್ಕೂ ಯಾರು ಪರಿಹಾರಗಳನ್ನ ಹುಡ್ಕಲ್ಲ, ಬರೀ ದುಡ್ಡು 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 ಮಾತ್ರ ಹುಡುಕ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ದುಡ್ಡಿಗಿಂತ ಮಿಗಿಲಾದದ್ದು ಸಂಬಂಧಗಳು. ಆ ಸಂಬಂಧಗಳನ್ನ ನಾವು ತುಂಬ ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗಿ ಇಟ್ಕೊಳ್ಳೋದಕ್ಕೆ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.